ಬೇಲೂರಿನಲ್ಲಿ ಸರಣಿ ವಿದ್ಯುತ್ ಆಘಾತ, 3 ಕಪ್ಪು ಮೂತಿ ಮಂಗಗಳ ಸಾವು, ಶ್ರೀರಾಮ ಸೇನೆಯಿಂದ ಸಂಸ್ಕಾರ ನಡೆದಿದೆ. ಎಸ್, ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಹಿರೇನಸಬಿ ಮತ್ತು ಬೇಲೂರು ಗ್ರಾಮಗಳ ಮಧ್ಯದಲ್ಲಿ ಬರುವ ಪೆಟ್ರೋಲ್ ಬಂಕ್ನ ಸಮೀಪ ಹಿಂದೂಗಳ ಆರಾಧ್ಯ ದೈವ ಆಂಜನೇಯ ಸ್ವರೂಪದ 3 ಕಪ್ಪು ಮುಖದ ಮಂಗಗಳು ವಿದ್ಯುತ್ ಆಘಾತಕ್ಕೆ ಬಲಿಯಾದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮಾರಿಮಂಗ ಆಟವಾಡುತ್ತಾ ಅಚಾನಕ್ಕಾಗಿ ವಿದ್ಯುತ್ ಆಘಾತಕ್ಕೆ ಒಳಗಾಗುವುದನ್ನು ಕಂಡು ತಾಯಿ ಮಂಗ ಮತ್ತು ಮತ್ತೊಂದು ವಯಸ್ಕ ಮಂಗ ರಕ್ಷಣೆಗೆ ಧಾವಿಸಿದ್ದು, ರಕ್ಷಣೆ ವಿಫಲವಾಗಿ ಮರಿಮಂಗದ ಜೊತೆಗೆ 2 ವಯಸ್ಕ ಮಂಗಗಳು ಸರಣಿ ವಿದ್ಯುತ್ ಆಘಾತಕ್ಕೆ ಒಳಗಾಗಿ ಅಸುನೀಗಿವೆ. ಈ ಸುದ್ದಿ ತಿಳಿದ 2 ಗ್ರಾಮಗಳ ಶ್ರೀರಾಮ್ ಸೇನಾ ಯುವಕರು ಸ್ಥಳಕ್ಕೆ ಬಂದು ಅಲ್ಲಿ ಪಕ್ಕದಲ್ಲಿರುವ ಜಮೀನಿನಲ್ಲಿ ಕೃಷಿ ನಿರತ ರೈತರೊಬ್ಬರು ತಮ್ಮ ಜಮೀನಿನಲ್ಲೇ ಸಂಸ್ಕಾರ ನೆರವೇರಿಸಲು ಮುಂದಾಗಿ ತಮ್ಮ ಜಮೀನಿನಲ್ಲೇ ಮುತುವರ್ಜಿಯಿಂದ ಹಿಂದೂ ಸಂಪ್ರದಾಯದ ಪೂಜಾ ವಿಧಿ ವಿಧಾನದೊಂದಿಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದರು. ಈ ವೇಳೆ ಬಾಗಲಕೋಟೆ ಜಿಲ್ಲೆಯ ಶ್ರೀರಾಮ್ ಸೇನೆಯ ಅಧ್ಯಕ್ಷ ಶಾಜಿ ಪವಾರ್, ಸಾಮಾಜಿಕ ಕಾರ್ಯಕರ್ತ ಇಷ್ಟಲಿಂಗ ನರೇಗಲ್ ಭಾರದ್ವಾಜ್, ಚೇತನ್, ಪ್ರವೀಣ್, ಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು. Arun Kumar Machkandimath, NKS TV4, Bagalkot.
ಇಲ್ಲ, ಅವ್ರು ಹೇಳಿದ ಕರೆಕ್ಟ್.
ಜೈ ಶ್ರೀರಾಮ್, ಜೈ ಜೈ ಆಂಜನೇಯ,
ಜೈ ಜೈ ಶ್ರೀರಾಮ್, ಜೈ ಆಂಜನೇಯ.
ಬೇಕೇ ಬೇಕು ಆಂಜನೇಯ ಬೇಕು.
ಜೈ ಶ್ರೀರಾಮ್. ಬಾಲ ಒಳಗತ್ತ. ಇದು ಬಾಲ ತಳ ಬಾಲ.
ಕಾಯಿಗೆ ಅಲ್ಲಿ
ಇಲ್ಲ, ಹೊರಗೆ ಸುಮಾರು
ಮನ್ಯಾರ
ದಾಸೂರ್ ಅಲ್ರಿ ಮನ್ಯಾರಿ.
ನಂದು ಅಲ್ಲೇ ಹೊಲ ಐತಿ.
ಈಗ ಈಗ ತಡಿ, ನಮ್ಮ ಅಣ್ಣ ಹಾಕ್ಲಿ.
ಪುಡಿ ಮಾಡಿ ಹಾಕು, ಪುಡಿ
ಅಲ್ಲೇ ಹೋಗಿ
ಅಲ್ಲಿ ನಾಲ್ಕು ಅದಾವ ಕ್ಯಾಮ್ರಾ.
ಹಾಕ್ಲಿ, ಹೋಗಿ ಅಲ್ಲಿ ಹೋಗುತ್ತ. ಅಲ್ಲೇ ಇಡು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ.
ಈಗ ಹಾಕ್ಬಾರ್ದು.
ಜೈ ಆಂಜನೇಯ.
ಬೇಕೇ ಬೇಕು ಆಂಜನೇಯ ಬೇಕು, ಬೇಕೇ ಬೇಕು ಜೈ ಶ್ರೀರಾಮ ಬೇಕು.
ಅವ್ನು ತಕೊಂಬಿಡ, ಅವ್ನ ಕಿಸದಾಗ ಹಾಕೋ ಅವ್ನ.
ಅನ್ನಾರ.
ಅದು ವಿಭೂತಿ ಒಳಗ ಹಾಕ್ತಿ, ಪುಡಿ ಮಾಡಿ ಹಾಕ್ತಿ. ಯಾಕೆ ಅದನ್ನ ವಿಭೂತಿ ಒಡದ್ ಬಿಡ, ಒಡದ್ ಹಾಕ.
ಬೇಕೇ ಬೇಕು ಜೈ ಶ್ರೀರಾಮ ಬೇಕು, ಜೈ ಆಂಜನೇಯ.
ಏ ವಿಭೂತಿ ಒಡದ್ ಹಾಕ.